So hi guys, welcome back to my YouTube channel Vasudha Varun Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಾನು ಚೆನ್ನಾಗಿದ್ದೀನಿ. ಇವತ್ತು ಬಂದ್ಬಿಟ್ಟು ಸಂಡೇ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ರ್ಯಾಂಬೋ ಸರ್ಕಸ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗಿರುತ್ತೆ ಅಂತ ನನಗೂ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ನೋಡೋಣ. ವಿಡಿಯೋ ಮಾಡೋಕ್ಕಾದ್ರೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನಿಮ್ಗೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಹೊರಟಿದ್ದೀನಿ, ಬನ್ನಿ ನೋಡೋಣ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು, ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ನೋಡೋಣ, ಓಕೆನಾ? ಬನ್ನಿ ಹೋಗೋಣ. ಸೊ ಗೈಸ್, ಇವತ್ತು ಸಂಡೇ ಆಗಿರೋದ್ರಿಂದ ತುಂಬಾ ರಶ್ ಇತ್ತು. ಇಲ್ಲಿ ಹೊರಗಡೆ ಎಲ್ಲ ಒಂದಷ್ಟು ಅನಿಮಲ್ಸಿಂದ ಎಲ್ಲ ಇದು ಡೆಕೋರೇಷನ್ ಮಾಡಿದರು. ಸೊ ಮಕ್ಕಳದೆಲ್ಲ ಗೊತ್ತಿರುತ್ತಲ್ವ, ಅಲ್ಲೆಲ್ಲ ಫೋಟೋಸ್ ಎಲ್ಲ ತೊಗೊಳೋದು. ಸೊ ಫೋಟೋಸ್ ತೊಗೊಂಡ್ವಿ. ಸೊ ಅಲ್ಲಿಂದ ಈಗ ಹೊರಗಡೆ ಒಳಗಡೆ ಹೋಗ್ತಾ ಇದ್ದೀವಿ, ಟಿಕೆಟ್ ತೊಗೋಬೇಕು. So two hundred, three hundred ಮತ್ತು ಫೈವ್ ಹಂಡ್ರೆಡ್ ಏನೋ ಟಿಕೆಟ್ಸ್ ಇದೆ. ಸೊ ನಾವು ಬಂದುಬಿಟ್ಟು ಟೂ ಹಂಡ್ರೆಡ್ ತೊಗೊಂಡ್ವಿ. ನೋಡೋಣ ಹೇಗಿರುತ್ತೆ ಅನ್ನೋದು ನಮಗೂ ಗೊತ್ತಿದ್ದಿಲ್ಲ, ಫಸ್ಟ್ ಟೈಮ್ ಹೋಗಿದ್ದು ನಾವು ಸರ್ಕಸ್ಗೆ. ಸೊ ಅದು ಅನ್ವಿತ್ ಹಠ ಅಂದರೆ ಹಠ, ಎಷ್ಟೋ ದಿನದಿಂದ ಇದು ಆಲ್ರೆಡಿ ಬಂದು ಒಂದು ತಿಂಗಳು ಒಂದೂವರೆ ತಿಂಗಳು ಆಯಿತು ಅನಿಸುತ್ತೆ. ಸೊ ಅನ್ವಿತ್ ಹಠ ಮಾಡ್ತಿದ್ದ ಅನ್ನೋದಕ್ಕೋಸ್ಕರ ನಾವು ರ್ಯಾಂಬೋ ಸರ್ಕಸ್ಸಿಗೆ ಹೋಗಿದ್ದು, ಇಲ್ಲಾಂದರೆ ಹೋಗ್ತಾ ಇದ್ದಿಲ್ಲ. ಸೊ ಅವ್ನು ನೋಡಲಿಲ್ಲ, ಅಲ್ಲಿ ನಾವೇ ನೋಡಿದ್ವಿ ಜಾಸ್ತಿ. ಅವ್ನು ಅಲ್ಲೇ ಒಂದು ಎಷ್ಟು ಬೇಕಷ್ಟು ನೋಡ್ದೆ, ಆಮೇಲೆ ಅಲ್ಲೇ ಹಠ ಮಾಡ್ದೆ ಹೋಗೋಣ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಒಂದು two hours two and half hours ಆಗುತ್ತೆ ಒಳಗಡೆ ಹೋದರೆ. ಸೊ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ತೋರಿಸ್ತೀನಿ ನಾನು ನಿಮಗೆ ಹೆಂಗೆ ಹೆಂಗಿತ್ತು ಅಂತ, ಸ್ವಲ್ಪ ಸ್ವಲ್ಪನೇ ತೋರ್ಸೋಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ಸ್ಟಾರ್ಟಿಂಗ್ ಹೋಗ್ತಾನೆ ನಿಮಗೆಲ್ಲ ಪಾಪ್ಕಾರ್ನ್ಸು, ಐಸ್ ಕ್ರೀಮ್ಸ್ ಎಲ್ಲ ಸಿಗುತ್ತೆ. ಸೊ ನಾವು ನೋಡ್ತಾ ನೋಡ್ತಾ ತಿನ್ನಲಿಲ್ಲ, ಫಸ್ಟ್ ಸ್ಟಾರ್ಟಿಂಗೇ ತಿಂದು ಬಾಯಿ ಬಕ್ಕಾಕೊಂಡ್ಬಿಟ್ವಿ. ತಿಂದ್ಬಿಟ್ಟು ಕೂತ್ಕೊಂಡ್ವಿ ಚೆನ್ನಾಗಿ. ಸೊ ಈಗ ಸ್ಟಾರ್ಟ್ ಆಗ್ತಾಯಿದೆ. ಫಸ್ಟೆಲ್ಲ ಲೈಟಿಂಗ್ಸಿಂದ ಒಂದಷ್ಟು ಇದನ್ನು ಮಾಡಿದರು. ಸೊ ಲೈಟಿಂಗ್ಸ್ ಆದಮೇಲೆ ಸ್ಟಾರ್ಟ್ ಆಗುತ್ತೆ, ತೋರಿಸ್ತೀನಿ ನಾನು ನಿಮಗೆ.
ನೋಡಿ, ನೋಡ್ತಾ ಇದ್ದೀರಲ್ಲ, ಈ ಥರ ಎಲ್ಲ ಜಂಪ್ ಮಾಡ್ತಾರೆ ಅಲ್ಲಿ ಮೇಲ್ಗಡೆಯಿಂದ. ಸೊ ಇವರು ಅದನ್ನು ಇವರು ಏನು ಅವ್ರನ್ನ ಕ್ಯಾಚ್ ಮಾಡಿಬಿಟ್ಟು ಮತ್ತೆ ಅವ್ರನ್ನ ವಾಪಸ್ ಅದರಲ್ಲೇ ಹೋಗಿ ಎಷ್ಟು ಅದು ಒಂಥರ ಏನಂತಾರಲ್ಲ, ಚೆನ್ನಾಗಿ ಒಂದಕ್ಕೊಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ ಒಬ್ರಿಗೊಬ್ರಿಗೆ ಅಂತಂದರೆ. ಇದು ಬಂದ್ಬಿಟ್ಟು ಜೋಕರು. ಸೊ ಅವ್ರ ಪ್ಯಾಂಟ್ ತೆಗಿಯೋ ಥರ ಎಲ್ಲ ಕಾಮಿಡಿ ಮಾಡ್ತಾ ಇರ್ತಾರೆ ಅವರು. ಸೊ ಅದ್ರಲ್ಲಿ ನೋಡಿ ಒಂದು ಸ್ವಲ್ಪ ಮಿಸ್ ಆದರೂ ಬಿದ್ದರೂ ಎಷ್ಟು ಫ್ರ್ಯಾಕ್ಚರ್ ಆಗುತ್ತೆ ಅವ್ರಿಗೆ. ಸೊ ಏನಾದರೂ ಆದರೆ ಲೈಫ್ ಲಾಂಗ್ ಅವರ ಲೈಫೇ ಬರ್ನ್ ಆಗಿಬಿಡುತ್ತೆ. ಎಷ್ಟು ಕಷ್ಟ ನೋಡಿ ಅವ್ರ ಲೈಫು. ಸೊ ಭಾಳ ಬೇಜಾರು ಅನ್ನಿಸ್ತು. ಅಂದರೂ ಅಷ್ಟು ಅವರು ರಿಸ್ಕ್ ತೊಗೊಂಡು ನಮ್ಮನ್ನು ಅಷ್ಟು ಖುಷಿ ಪಡಿಸ್ತಾರಲ್ಲ, ಅದನ್ನ ನಾವು ಅಷ್ಟು ದುಡ್ಡು ಕೊಟ್ಟೋಗೋದು ವರ್ತ್ ಅನಿಸ್ತು ಬಿಡಿ. ಯಾಕಂದರೆ ನಾನು ಇನ್ನೂರು ರೂಪಾಯಿ ಅಂತ ಅಂದ್ಕೊಂಡೆ. ಸೊ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಇನ್ನೂರು ರೂಪಾಯಿ ಅಷ್ಟೇ ಅಲ್ಲ ಅಂತ ಅನ್ನಿಸ್ತು. ಸೊ ಅಷ್ಟು ಚೆನ್ನಾಗಿತ್ತು ನೋಡೋಕೆ. ನೋಡಿ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಇದನ್ನು ಮಾಡ್ತಾಯಿದ್ರು, ಎಂಕರೇಜ್ಮೆಂಟ್ ಮಾಡ್ತಾಯಿದ್ರು ನಮಗೆ. ತುಂಬ ಚೆನ್ನಾಗಿ ಎಲ್ಲ ಇದನ್ನು ಮಾಡಿದರು, ಶೋಗಳನ್ನೆಲ್ಲ ತುಂಬ ಚೆನ್ನಾಗಿ ತೋರಿಸಿದ್ರು. ಸೊ ಯಾರಾದರೂ ಹೋಗೋರಿದ್ರೆ ಹೋಗಿ ಬನ್ನಿ, ಇನ್ನೂ ಇರುತ್ತೆ ಅನಿಸುತ್ತೆ. ಸೊ ನಾವು ಹೋಗಿದ್ದೆ ಲೇಟ್ ಆಯಿತು. ಸೊ ಅದಕ್ಕೋಸ್ಕರ ನಾನು ಬಂದುಬಿಟ್ಟು ಸಂಡೇ ಸೆವೆನ್ ತರ್ಟಿಗೇನೋ ಸ್ಟಾರ್ಟ್ ಆಗಿದ್ದು. ಸೊ ಫೋರ್ ತರ್ಟಿಗೆ ಒಂದು ಸರಿ ಸ್ಟಾರ್ಟ್ ಆಗುತ್ತೆ, ಮತ್ತು ಸೆವೆನ್ ತರ್ಟಿಗೆ ಒಂದು ಸರಿ, ಎರಡು ಶೋ ಇರುತ್ತೆ. ಸೊ ಹೋಗೋರಿದ್ರೆ ಹೋಗಿ ಬನ್ನಿ, ಯಾವಾಗ ಹೋಗುತ್ತೆ ಅಂತ ಗೊತ್ತಿಲ್ಲ. ಸೊ ನಾನು ಅದಕ್ಕೋಸ್ಕರನೇ ಬೇಗ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ, ನೀವು ನೋಡಲಿ ಅಂತ. ಈಗ ನೋಡಿ ಜೋಕರ್ನ ಕೆಳಗಡೆ ಬೀಳುತ್ತೆ ಜೋಕರು. ತು ಒಂದೇ ಸರಿ ಎಷ್ಟು ಭಯ ಅನಿಸ್ಬಿಡ್ತು ನಮಗೆ. ಅದು ಎಷ್ಟು ಕಾಮಿಡಿ ಮಾಡುತ್ತೆ ಜೋಕರು, ಸುಮ್ಮನೆ ನಮಗೆ ಹಂಗೆ ಎಂಕರೇಜ್ ಮಾಡುತ್ತೆ ಅದು. ನೋಡಿ ನೋಡಿ ನೋಡಿ, ಯಪ್ಪ ಒಂದೇ ಸರಿ ಒಂದು ನಮ್ಗೆ ಭಯ ಆಗೋಗ್ಬಿಡ್ತು. ಸೊ ಅದೇ ಹಂಗೆ ಬೇಕಂತ ಹಂಗೆ ಮಾಡುತ್ತೆ, ಅವರೆಲ್ಲ ಪ್ರಾಕ್ಟೀಸ್ ಮಾಡಿರ್ತಾರೆ. ಚೆನ್ನಾಗಿರುತ್ತೆ ನೋಡಿ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಅಷ್ಟೇ ತುಂಬಾ ಇಷ್ಟ ಆಗುತ್ತೆ.
ಅದು ಅದು ಮುಗಿದ್ಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಈ ಥರ ಹುಡುಗಿಯರು ಲೈಟಲ್ಲಿ ಈ ಥರ ಶೋ ಮಾಡ್ತಾಯಿದ್ರು. ಇದು ಶೋ ಆದಮೇಲೆ ನೆಕ್ಸ್ಟ್ ಶೋ ತೋರಿಸ್ತೀನಿ. ಇದು ನಿಮಗೆ ಬೋರಿಂಗ್ ಅನಿಸ್ಬೋದು. ಸೊ ನೆಕ್ಸ್ಟ್ ಶೋ ನೋಡಿ.
हेलो हेलो हाय। हाय। दोस्तों, आप लोग का जोरदार तालियों का बीच में हम बुलाना चाहता हूँ हमारा पूरा कॉमेडियन कलाकारों का एक छोटा सा कॉमेडी डांस। तो चले।
ಈಗ ಅವರೆಲ್ಲ ಜೋಕರ್ಸ್ಗಳು. ಜೋಕರ್ಸ್ ಅವರೊಂದು ವೆಲ್ ಅವ್ರನ್ನ welcome ಮಾಡಿ ತೋರಿಸ್ಬಿಟ್ಟು ಅವ್ರದ್ದೊಂದು ಡ್ಯಾನ್ಸ್ ಮಾಡಿದರು ಸಣ್ಣದಾಗಿ. ಸೊ ಅದು ಅವ್ರ ಶೋ ಆದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಇವ್ರದ್ದು ಸ್ಟಾರ್ಟ್ ಆಯಿತು. ಸೊ ಇವ್ರದ್ದು ಬಂದುಬಿಟ್ಟು ಈ ಥರ ಕತ್ತಿಗಳನ್ನ ಒಳಗಡೆ ಹಾಕೊಳ್ಳೋದು. ಸೊ ಅದನ್ನು ತೋರಿಸ್ತಾ ಇದ್ರು. ನೋಡ್ಬೋದು, ಇಲ್ಲಿ ನಾಲ್ಕೈದು ಕತ್ತಿಗಳನ್ನ ಒಂದೇ ಸರಿ ಹಾಕೊಂಡಿದ್ದಾರೆ ಒಳಗಡೆ. ಸೊ ಇದೆಲ್ಲ ವಿಡಿಯೋ ತೋರಿಸೋದ್ರಲ್ಲಿ ಏನಾಗುತ್ತೋ ನನಗೆ ಗೊತ್ತಿಲ್ಲ. ಸೊ ತೋರಿಸ್ತಾ ಇದ್ದೀನಿ, ವಿಡಿಯೋ ಮಾಡ್ತಾ ಇದ್ದೀನಿ ನಿಮಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು. ನೋಡಿ, ಈ ಥರ ಎಲ್ಲ ಶೋ ಮಾಡ್ತಾ ಇದ್ದಾರೆ. ಬಟ್ ಯಾರು ಈ ಥರ ಟ್ರೈ ಮಾಡೋಕೆ ಹೋಗ್ಬೇಡಿ. ಅವ್ರಿಗೇನು ಇದಿರುತ್ತೋ, ಏನು ಮ್ಯಾಜಿಕ್ ಮಾಡ್ತಾರೋ, ಏನು ಅವ್ರು ಏನು ಇಂಟ್ ಹಿಡ್ಕೊಂಡು ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ. ಅವ್ರ ಟ್ಯಾಲೆಂಟ್ ಅವೆಲ್ಲ. ಸೊ ನಾವೇನು ಟ್ರೈ ಮಾಡೋಕೆ ಹೋಗ್ಬಾರ್ದು, ಅವ್ರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಮಾಡೋಕೆ ಹೋಗ್ಬಾರ್ದು. ಸೊ ಅದು ನೋಡೋಕ್ಕಷ್ಟೇ ನಮಗೆ ಚೆನ್ನಾಗೆ, ಅವರು ಅವ್ರ ಟ್ಯಾಲೆಂಟ್ ಅವ್ರಿಗೆ ಇದು, ನಾವು ಅದನ್ನೆಲ್ಲ ಟ್ರೈ ಮಾಡೋಕೆ ದಯವಿಟ್ಟು ಹೋಗಬೇಡಿ. ಸುಮ್ಮನೆ ನೋಡಿ, ಏನು ಎಂಟರ್ಟೈನ್ ಮಾಡಿ ಮಾಡಲಿಕ್ಕೋಸ್ಕರ ನಿಮಗೆ ನಾನು ತೋರಿಸ್ತಾ ಇರೋದು. ಹಾಗಾಗಿ ವಿಡಿಯೋ ನೋಡಿ ಖುಷಿ ಪಡಿ ಅಷ್ಟೇ, ಓಕೆನಾ? ನೆಕ್ಸ್ಟ್ ಇವ್ರು ಬಂದುಬಿಟ್ಟು ಇವ್ರದ್ದು ನೋಡಿ, ಇವ್ರದ್ದೆಂಥ ಟ್ಯಾಲೆಂಟು. ಬರೀ ಬಾಲ್ನ ಕೈಯಲ್ಲಿ ಟಚ್ ಮಾಡಲ್ಲ, ಆ ರೀತಿಯೇ ಅವರು ಬರೀ ತಲೆಯಲ್ಲೇ ಬಾಡಿಲಿ ಆ ಥರ ಎಲ್ಲ ಅದನ್ನ ಆಟ ಆಡ್ತಾರೆ, ಆಟಾಡಿಸ್ತಾರೆ ಬಾಲ್ನ. ನೀವು ನೋಡ್ಬೋದು, ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಬಾಲ್ನ ಬಾಯಿಂದನೇ ಅವರು ಗಾಳಿ ಬಿಡ್ತಾ ಮೇಲೆ ಎಷ್ಟು ಮೇಲ್ಗಡೆ ಅಂದರೆ ಹೈಟ್, ಅಷ್ಟು ಮೇಲ್ಗಡೆ ಹೈಟು ಊದ್ತಾರೆ ಅವರು ಬಾಯಿಂದನೇ. ಸೊ ಸಣ್ಣ ಚೆಂಡು ಬರುತ್ತಲ್ಲ ಅದನ್ನು. ಸೊ ಒಂದೊಂದು ಒಂದೊಂದು ಟ್ಯಾಲೆಂಟ್ಗಳು, ಒಬ್ಬೊಬ್ರದ್ದು ಒಂದೊಂದು ಥರ ಟ್ಯಾಲೆಂಟ್ಸು. ಸೊ ನೋಡಿ ಖುಷಿ ಪಡಿ, ಅದು ಬಿಟ್ಟು ಬೇರೆ ಏನು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಹೋಗಬೇಡಿ ಅಷ್ಟೇ ಹೇಳೋದು. ಸೊ ನೋಡಿ ಅವ್ರು ಯಾವ ಥರ ಎಲ್ಲ ಇದನ್ನು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಎಂಜಾಯ್ ಮಾಡಿ.
ಸೊ ಗೈಸ್, ಇವ್ರು ಬಂದ್ಬಿಟ್ಟು ನೆಕ್ಸ್ಟ್ ಶೋ ಅಂದರೆ ಇವ್ರದ್ದು ಬಂದ್ಬಿಟ್ಟು ರ್ಯಾಂಬೋ ಡ್ಯಾನ್ಸ್ ಅಂತೆ. ಅಂದರೆ ಈ ಶೋಯಿನ ಡ್ಯಾನ್ಸು ರ್ಯಾಂಬೋ ಸರ್ಕಸ್ ಏನು ಅಂತ ಇದೆಯಲ್ಲ, ಅವ್ರದ್ದೇ ಒಂದು ಡ್ಯಾನ್ಸ್ ಇದು. ಇವ್ರು ಹುಡುಗಿರೆಲ್ಲ ಸೇರ್ಬಿಟ್ಟು ಡ್ಯಾನ್ಸ್ ಮಾಡ್ತಾರೆ. ಸೊ ಈ ಥರ ನೋಡಿ, ಇಲ್ಲಿ ಮೇಲೆ ಒಂದು ಇದು ಇದೆಯಲ್ಲ, ಇದೇನು ಅಂತಾರೆ, ಇದೊಂದು ಹಗ್ಗದ್ದೇನೋ ಒಂದು ಮಾಡಿದಾರಲ್ಲ. ಸೊ ಇದರಲ್ಲಷ್ಟೇ ಅವರು ಡ್ಯಾನ್ಸ್ ಮಾಡೋದು ನೋಡಿ. ಅದರಲ್ಲೇ ಯಾವ್ಯಾವ ಥರ ಡ್ಯಾನ್ಸು, ಹೆಂಗೆಂಗೆಲ್ಲ ಒಬ್ರ ಕೈ ಒಬ್ರು ಹಿಡ್ಕೊಂಡು ಉಲ್ಟಾ ಹಂಗೆ ಹಿಂಗೆಲ್ಲ ಥರ ಡ್ಯಾನ್ಸ್ ಮಾಡ್ತಾರೆ. ಸೊ ಅವ್ರ ಟ್ಯಾಲೆಂಟಿಗೆ ಮೆಚ್ಚಬೇಕು ನಿಜವಾಗ್ಲೂ, ಗ್ರೇಟ್. ಅದನ್ನ ನಾವು ಮಾಡೋಕ್ಕೋದ್ರೆ ಆಗೋದಿಲ್ಲ. ಸೊ ಅವರು ಪ್ರಾಕ್ಟೀಸ್ ಮಾಡಿರ್ತಾರೆ. ನೋಡಿ, ಚೆನ್ನಾಗಿದೆ. ಸೊ ಇದಾದಮೇಲೆ ನೆಕ್ಸ್ಟು ಯಾವ ಶೋ ಅಂತಂದು ತೋರಿಸ್ತೀನಿ, ನೋಡ್ತೀವಿ, ನೋಡ್ತಾ ಇರಿ. ಹೋಗ್ತಾ ಹೋಗ್ತಾ ಒಂದೊಂದೇ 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 ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಬೈಕ್ ರೈಡೆಲ್ಲ ಇದೆ, ಅದನ್ನು ನೋಡುವಿರಂತೆ ನೆಕ್ಸ್ಟ್ ಎಲ್ಲ, ಓಕೆನಾ? So watch. ನಿಜವಾಗ್ಲೂ ಇವ್ರದ್ದು ಏನು ಟ್ಯಾಲೆಂಟ್ ಅಂದರೆ ಒಬ್ರಿಗಿಂತ ಒಬ್ಬರು ಟ್ಯಾಲೆಂಟೆಡ್ ಪರ್ಸನ್ಸು ನೋಡ್ಬೋದು ನೀವು. ಇವ್ರು ಸ್ಕೇಟಿಂಗ್ ಇಷ್ಟೆಷ್ಟು ಟೇಬಲ್ ಒಳಗಡೆ ಇವ್ರು ಸ್ಕೇಟಿಂಗ್ ಮಾಡ್ಕೊತ ಡ್ಯಾನ್ಸ್ ಮಾಡ್ತಾರೆ ಅಂದರೆ ಅವ್ರ ಟ್ಯಾಲೆಂಟ್ ಮೆಚ್ಚಬೇಕಲ್ವ? ಸೊ ನೋಡಿ, ಎಲ್ಲರೂ ಒಂಚೂರು ಕಾಲು ಸ್ಲಿಪ್ ಆಯಿತು ಅಂದರೆ ಎಷ್ಟು ಕಷ್ಟ. ಅವಳಿಗೆ ಅವಳು ಆ ಹುಡುಗಿ ಫ್ಯಾ ಹುಡುಗಿದು ಫುಲ್ ಫ್ರ್ಯಾಕ್ಚರ್ ಆಗೋ, ಕಾಲು ಗೀಲು ಎಲ್ಲ ಫ್ರ್ಯಾಕ್ಚರ್ ಆಗಿ ಹೋಗುತ್ತೆ. ಸೊ ಅವಂದು ಕಾಲು ಎಲ್ಲ ಫ್ರ್ಯಾಕ್ಚರ್ ಆಗಿ ಹೋಗ್ಬಿಡುತ್ತೆ. ಸೊ ನೋಡಿ, ಅವ್ರ ಟ್ಯಾಲೆಂಟ್ ಮೆಚ್ಚಬೇಕು ನಿಜವಾಗ್ಲೂ. ನಮಗೆ ಮೈಕೈಯೆಲ್ಲ ಜುಮ್ ಅನ್ಸ್ಬಿಡ್ತು. ಈ ಇದೊಂದು ಶೋ ಮತ್ತು ಇನ್ನೊಂದಿದೆ ಇನ್ನೊಂದು. ಸೊ ಅದು ನೋಡ್ಬಿಟ್ಟೆ ಒಂಥರ ಬೈಕ್ ರೈಡ್ ನೋಡ್ಬಿಟ್ಟು ಭಾಳ ಒಂಥರ ಭಯ ಅನ್ಸ್ಬಿಡ್ತು ನನಗೆ ಸಿಕ್ಕಾಪಟ್ಟೆ. ಬೇರೆ ಯಾವುದಕ್ಕೂ ಅಷ್ಟು ಇದು ಅನಿಸ್ಲಿಲ್ಲ. ನೋಡಿ, ಅವ್ರದ್ದು ಕಾಲಿಗೆ ಇದನ್ನ ಹಾಕೊಂಡಿದ್ದಾರೆ, ಸ್ಕೇಟ್ ಹಾಕೊಂಡಿದ್ದಾರೆ, ಸ್ಕೇಟಿಂಗು. ಸೊ ಅದರಲ್ಲೇ ಯಾವ್ಯಾವ ಥರ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ನೋಡ್ಬೋದು ನೀವು. ಹೆಂಗೆಲ್ಲ ಟ್ವಿಸ್ಟ್ ಮಾಡಿಬಿಟ್ಟು ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಯಪ್ಪ, ನೋಡಿ.
ಸೊ ಇದ್ರ ಮಧ್ಯದಲ್ಲೇ ನಿಮಗೆ ಸ್ವಲ್ಪ ಜೋಕರ್ಸ್ ಎಲ್ಲ ಬಂದುಬಿಟ್ಟು ನಿಮ್ಮ ಜೊತೆ ಕಾಮಿಡಿ ಮಾಡೋದು ಎಲ್ಲ ಮಾಡ್ತಾ ಇರ್ತಾರೆ ನಮ್ಮ ಜೊತೆ. ಸೊ ನೋಡ್ಬೋದು, ಜೋಕರ್ ಬಂದುಬಿಟ್ಟು ತಮಾಷೆ ಮಾಡೋದು, ನಗ್ಸೋದು ಎಲ್ಲ ಮಾಡುತ್ತೆ. ಸೊ ಕರ್ ಬೇರೆಯವ್ರನ್ನ ಆಡಿಯನ್ಸ್ನ ಕರೆದ್ಬಿಟ್ಟು ಮೇಲ್ಗಡೆ ಎಲ್ಲ ಅವ್ರಿಗೂ ತಮಾಷೆ ಮಾಡಿಸುತ್ತೆ. ಒಂಥರ ಖುಷಿ ಅನಿಸುತ್ತೆ ಅವೆಲ್ಲ ನೋಡಿದರೆ. ನೋಡ್ಬೋದು ನೀವು.
चालीस हाँ, कीजिए, कीजिए। यस यस, हाँ, चलिए फॉलो मी। अभी थोड़े थोड़े आप लेते कीजिए। ब्रावो या। ए, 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 चालीस, चालीस। ए, आप बैठ जाइए, उधर और बाकी है।
ಚಾರ್ಲಿದೆಲ್ಲ ಕಾಮಿಡಿ ಎಲ್ಲ ಮುಗಿದ್ಮೇಲೆ ಸೊ ಈ ಥರ ಒಂದು ಸ್ಕಿಪ್ಪಿಂಗಿಂದ ಒಂದು ಶೋ ಇದೆ. ಅಂದರೆ ಇವರೆಲ್ಲ ಡ್ಯಾನ್ಸ್ ಮಾಡ್ಕೊತಾನೆ ಸ್ಕಿಪ್ಪಿಂಗ್ ಮಾಡ್ತಾರೆ. ನನಗೇನು ಅಷ್ಟು ಲೈಕ್ ಆಗಲಿಲ್ಲ ಇದು. ಸೊ ಸ್ವಲ್ಪ ತೋರಿಸ್ಬಿಟ್ಟು ನೆಕ್ಸ್ಟು ಬೇರೆ ಬೇರೆ ಥರನೂ ಮಾಡ್ತಾರೆ ಇದು ಸ್ಕಿಪ್ಪಿಂಗಲ್ಲಿ. ಇದೊಂದೇ ಒಂದೇ ಸ್ಕಿಪ್ಪಿಂಗ್ ಅಲ್ಲ, ಒಂದು ನಾಲ್ಕೈದು ಸ್ಕಿಪ್ಪಿಂಗಲ್ಲೆಲ್ಲ ಮಾಡ್ತಾರೆ. ಸೊ ಅದನ್ನ ಸ್ವಲ್ಪ ತೋರಿಸ್ತೀನಿ ನಾನು, ನೋಡೋಣ ನೆಕ್ಸ್ಟ್ ಶೋ ಎಲ್ಲ ನೋಡಿ ಹೇಗಿರುತ್ತೆ ಅಂಥೇಳಿ. ನೋಡಿದ್ರಲ್ಲ ಸ್ಕಿಪ್ಪಿಂಗ್ ಎಲ್ಲ, ಸೊ ಅದೇನು ಅಷ್ಟು ಲೈಕ್ ಆಗಲಿಲ್ಲ. ಸೊ ಅದಾದಮೇಲೆ ಇದು ನೆಕ್ಸ್ಟು ಈ ಹುಡುಗಿ ಬಂದುಬಿಟ್ಟು, ಸೊ ಈಗ ಸಿಂಗಲ್ ಚೇರಿಂದ ನೆಕ್ಸ್ಟು ಡಬಲ್ ತ್ರಿಬಲ್ ಫೋರ್ ಆ ಥರ ಚೇರ್ ಹಾಕೊಂಡ್ಬಿಟ್ಟು ಒಬ್ಬಳೇ ಸಿಂಗಲ್ ಆಗಿ ಆ ಥರ ಅದ್ರ ಮೇಲೆ ಡ್ಯಾನ್ಸ್ ಮಾಡ್ತಾಳೆ. ಸೊ ನಿಜವಾಗ್ಲೂ ಒಂದೇ ಇಷ್ಟ. ನೋಡ್ಬೋದು ನೀವು. ನೋಡಿ ಈ ಥರ ಎಲ್ಲ ಉಲ್ಟಾ ಎಲ್ಲ ಡ್ಯಾನ್ಸ್ ಮಾಡ್ತಾಳೆ. ಅದ್ರ ಮೇಲೆ ಇನ್ನೊಂದು ಚೇರ್ ಇನ್ನೊಂದು ಚೇರೆಲ್ಲ ಹಾಕೊಂಡು ಡ್ಯಾನ್ಸ್ ಮಾಡ್ತಾಳೆ. ಈ ಥರ ಸಿ ಅಂದರೆ ಡ್ಯಾನ್ಸ್ ಅಂದರೆ ಈ ಥರ ಲೈಟಾಗಿ ಕಾಲು ಎತ್ಬಿಟ್ಟು ಮೇಲೆ ಡ್ಯಾನ್ಸ್ ಮಾಡೋದು, ಈ ಥರ ನಿಂತು ನಿಂತ್ಕೊಂಡ್ಬಿಟ್ಟೆ ಡ್ಯಾನ್ಸ್ ಮಾಡೋದು, ಆ ಥರ ನೋಡ್ಬೋದು ನೀವು. ಒಂದ್ರ ಮೇಲೆ ಒಂದು ಹೇಗೆ ಹಿಡ್ಕೊಂಡು ಚೇರ್ನ ಹೇಗೆಲ್ಲ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ತಾರೆ ಅಂತ ಹೇಳಿ.
ಸೊ ಆ ಹುಡುಗಿದಾದ್ಮೇಲೆ ನೆಕ್ಸ್ಟ್ ಶೋ ಬಂದುಬಿಟ್ಟು ಇದು ಇದು ಏನಂತ ಗೊತ್ತಿಲ್ಲ ನನಗೆ, ಒಟ್ಟು ಪೈಪ್ ಥರ ಇದೆ, ಈ ಫಾಯಿಲ್ ಪೇಪರ್ ಬರುತ್ತಲ್ಲ ಆ ಥರ ಇತ್ತು ನೋಡೋದಕ್ಕೆ. ನೋಡ್ಬೋದು ಅದೆಲ್ಲ ಅದ್ರ ಟ್ಯಾಲೆಂಟ್ ನೋಡಿ ಈ ಥರ ಎಲ್ಲ ಅಂದರೆ ಅದರೊಳಗಡೆ ಮನುಷ್ಯರು ಇರೋದು. ಸೊ ಅವ್ರು ಯಾವ ಥರ ಎಲ್ಲ ಈ ಥರ ಇದನ್ನು ಯೂಸ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಅದರಲ್ಲೊಂದು ಆ್ಯಕ್ಟಿವಿಟಿ ಮಾಡ್ತಾ ಇದ್ದಾರೆ ಎಲ್ಲ, ಎಷ್ಟು ಚೆನ್ನಾಗಿ ಅನಿಸ್ತು ನೋಡೋದಕ್ಕೆ. ನೋಡಿ ಅದು ಎಷ್ಟು ಚೆನ್ನಾಗಿ ಹಿಂಗೆಲ್ಲ ಸೊಂಟ ಅಲ್ಲಾಡ್ಸೋದು ಮಾಡೋದು ಈ ಥರ ಎಲ್ಲ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಸೊ ಫಸ್ಟಿಗೆ ನೋಡಬೇಕಾದ್ರೆ ಇದರಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ ಅಂತ ಅನ್ನಿಸ್ಲಿಲ್ಲ. ಈಗ ನೋಡ್ಬೋದು ನೋಡಿ, ಅದ್ರಲ್ಲಿ ತೆಗೆದ್ರಲ್ಲ ಈಗ ಗೊತ್ತಾಯ್ತು ಅದರಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ ಅಂತ ಹೇಳಿ. ಸೊ ಒಂದು ಆ್ಯಕ್ಟಿವಿಟಿ ಮುಗಿದ್ಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಇದೊಂದು ರೋಪ್ ಡ್ಯಾನ್ಸ್ ಇತ್ತು ಹುಡುಗಿದು. ಸೊ ರೋಪ್ ಡ್ಯಾನ್ಸ್ ಏನು ಅಷ್ಟು ನನಗೂ ಏನಷ್ಟು ಇಷ್ಟ ಅಲ್ಲ, ಬಟ್ ಅವರ ಅವರು ಇದು ಟ್ಯಾಲೆಂಟ್ ಮೆಚ್ಕೋಬೇಕು. ಒಬ್ರಿಗಿಂತ ಒಬ್ಬರು ಚೆನ್ನಾಗೇ ಎಲ್ಲ ಆ್ಯಕ್ಟಿವಿಟೀಸ್ ಮಾಡಿದರು. ಸೊ ಇದಕ್ಕಿಂತ ನನಗೆ ನೆಕ್ಸ್ಟ್ ಒಂದು ಇದು ಏನು ಬೈಕ್ ರೈಡ್ ಇದೆ ಇದರಲ್ಲಿ. ಸೊ ಅದು ನನಗೆ ಭಾಳ ಇಷ್ಟ ಆಯಿತು. ಅಂದರೆ ಸ್ವಲ್ಪ ಭಯ ಆಯಿತು ಅದರಲ್ಲಿ ಜಾಸ್ತಿನೇ. ಏನು ಅಂದರೆ ಎಲ್ಲಾದರೂ ಮಿಸ್ಸಾಗಿ ಒಂಚೂರು ಒಬ್ಬರು ಫಾಸ್ಟಾಗಿ ಹೋದ್ರು ಅಂದರೆ ಇನ್ನೊಬ್ಬರು ಜೀವಕ್ಕೆ ಎಷ್ಟು ಅಪಾಯ ಅಲ್ವಾ. ಸೊ ಬನ್ನಿ ನೆಕ್ಸ್ಟ್ ಬೈಕ್ ರೈಡ್ ನೋಡೋಣ. ಸೊ ಇದು ಒಂದು ಅಷ್ಟೇ, ಇದು ಬಂದ್ಬಿಟ್ಟು ಸ್ಕೇಟಿಂಗ್ ಮಾಡ್ತಲ್ಲ ಆ ಹುಡುಗಿ ಇದು. ಸೊ ಈ ಹುಡುಗಿನೂ ಅಷ್ಟೇ, ಈ ಹುಡುಗಿ ಟ್ಯಾಲೆಂಟಿಗೂ ಮೆಚ್ಚಬೇಕು. ನೋಡಿ ಅಲ್ಲಿ ಎರಡೇ ಕಾಲಲ್ಲಿ ಆ ಕೈ ಸಪೋರ್ಟ್ ಇಲ್ದಂಗೆ ಆ ಟೇಬಲ್ನ ಹೆಂಗೆ ಬ್ಯಾಲೆನ್ಸ್ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಪಾಪ ಸ್ಲಿಪ್ ಆಯಿತು. ಸೊ ನೋಡಿ ಎರಡೇ ಕಾಲಲ್ಲೇ ಎಷ್ಟು ಚೆನ್ನಾಗೆ ಬ್ಯಾಲೆನ್ಸ್ ಮಾಡ್ತಾ ಇದ್ದಾಳೆ ಟೇಬಲ್ನ. ನೋಡಿ ಅದರಲ್ಲೂ ರೊಟೇಷನ್ ಬೇರೆ, ಒಬ್ಬೊಬ್ಬ ಮೆಚ್ಚಬೇಕು, ಒಬ್ರಿಗಿಂತ ಒಬ್ಬರು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು, ತುಂಬ ಖುಷಿ ಆಯಿತು. ಸೊ ಇದಕ್ಕಿಂತ ಮುಂಚೆ ಒಂದು ಹ್ಯಾಟಲ್ಲಿ ಒಂದು ಇದು ಮಾಡ್ತಾ ಹುಡುಗಿ ಆ್ಯಕ್ಟಿವಿಟಿ, ಅದೇ ಕಾಲಲ್ಲೇ ಮಾಡ್ತು, ಕೈಯಿಂದ ಏನೂ ಮುಟ್ಲಿಲ್ಲ. ಸೊ ಅದು ನಿಮಗೆ ತೋರಿಸಿದ್ರೆ ಬೋರ್ ಆಗುತ್ತೆ, ಎಲ್ಲನೂ ತೋರಿಸಿದ್ರೆ ಅಂತ ಹೇಳ್ಬಿಟ್ಟು ಅದನ್ನ ಎಡಿಟ್ ಮಾಡಿದ್ದೀನಿ. ಸೊ ಇದು ಚೆನ್ನಾಗಿ ಅನಿಸ್ತು, ಅದಕ್ಕೆ ನಿಮಗೆ ಶೋ ಮಾಡಿದೆ. ಸೊ ಈಗ ನೆಕ್ಸ್ಟ್ ಬಂದುಬಿಟ್ಟು ಈಗ ಹೇಳಿದ್ನಲ್ಲ bike ride. So bike ride ನೋಡಿ ತುಂಬ ಸೌಂಡ್ ಇರುತ್ತೆ, ತುಂಬ ಫಾಸ್ಟಾಗಿ ಹೊಡಿತಾರೆ ಹೋಗ್ತಾ ಹೋಗ್ತಾ.
ಸೊ ಗೈಸ್, ನೋಡಿದ್ರಲ್ಲ ಎಷ್ಟು ರಿಸ್ಕಿ ಆಗಿರುತ್ತೆ ಅಂತ ಹೇಳಿ. ಸೊ ನಮಗೆ ಎಂಕರೇ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೋಸ್ಕರ ಅವ್ರು ಇಷ್ಟೊಂದು ರಿಸ್ಕ್ ತಗೊಂಡು ಮಾಡ್ತಾರೆ. ಸೊ ಅವ್ರ ಜೀವನನೂ ನಡಿಬೇಕಲ್ಲ, ಅದಕ್ಕೋಸ್ಕರನೂ ಮಾಡ್ತಾರೆ, ಒಪ್ಕೊಳ್ಳೋಣ. ಸೊ ಹಂಗಂತಂದು ಇಷ್ಟೊಂದು ರಿಸ್ಕ್ ತಗೊಂಡು ಮಾಡೋದು ಅದು ತುಂಬ ಕಷ್ಟ. ಸೊ ನೋಡಿ, ಇದೆಲ್ಲ ಲಾಸ್ಟ್ ಇದಾದಮೇಲೆ ಬೈಕ್ ರೈಡ್ ಆದಮೇಲೆ ಇದು ಲಾ ಪೆಟ್ಸಿಂದ ಒಂದು ಶೋ ಇತ್ತು. ಸೊ ಲಾಸ್ಟಿಂದ ಸೆಕೆಂಡ್ ಒನ್ ಇದು ಪೆಟ್ ಶೋ. ಸ್ವಲ್ಪ ಅಷ್ಟೇ ಮಾಡಿಕೊಂಡೆ, ಯಾಕಂದರೆ ನಂದು ಫುಲ್ ಬ್ಯಾ ಮೊಬೈಲ್ ಸ್ಟೋರೇಜ್ ಬರ್ತಾಯಿತ್ತು. ಸೊ ಇಮಿಡಿಯೇಟ್ ಬೇಗ ಬೇಗ ಎಲ್ಲ ಡಿಲೀಟ್ ಮಾಡಿಕೊಂಡು ಬೇರೆವೆಲ್ಲ ಇನ್ನು ವಿಡಿಯೋಸ್ ತುಂಬ ಇದೆ ನಾನು ಎಡಿಟ್ ಮಾಡೋಕ್ಕವು. ಸೊ ಅವನ್ನೆಲ್ಲ ಮಾಡಿ ಹಾಕಬೇಕು, ಆ ಟೈಮ್ ಇಲ್ಲ ಅನ್ನೋದಕ್ಕೋಸ್ಕರ ಹಂಗೆ ಇಟ್ಕೊಂಡಿದ್ದೀನಿ. ಸೊ ಅದನ್ನ ಸ್ವಲ್ಪ ಮಾಡ್ಕೊಂಡಿದ್ದೀನಿ ನೋಡಿ. ಮತ್ತು ಇನ್ನೊಂದು ಲಾಸ್ಟಲ್ಲಿ ಒಂದಿದೆ ಅನಿಸುತ್ತೆ. ಸೊ ನೋಡಿಬಿಟ್ಟು ವಿಡಿಯೋ ಮುಗಿಸ್ತೀನಿ ನಾನು. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಮತ್ತು ಇನ್ನು ಯಾರೆಲ್ಲ ಹೋಗಬೇಕು ಅಂತಿದ್ರೆ ಹೋಗಿ ಬನ್ನಿ, ಇನ್ನೂ ಇರುತ್ತೆ ಅಂತ ಅನ್ಕೊತೀನಿ ನಾನು, ಇನ್ನೂ ತುಂಬ ದಿನ ಇರುತ್ತೆ ಅನ್ಕೊತೀನಿ. ಚೆನ್ನಾಗಿದೆ, ವರ್ತ್ ಅನಿಸುತ್ತೆ. ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ಹೋಗೋದು ಏನಿಲ್ಲ. ಫೈವ್ ಹಂಡ್ರೆಡ್ ಕೊಟ್ಟರೆ ನಿಮಗೆ ಮುಂದೆ ಕೂರಿಸ್ತಾರೆ, ತ್ರೀ ಹಂಡ್ರೆಡ್ ಕೊಟ್ಟರೆ ನಿಮಗೆ ಅದ್ರಿಗಿಂತ ಸ್ವಲ್ಪ ಹಿಂದೆ, ಅದು ಟೂ ಹಂಡ್ರೆಡ್ ಕೊಟ್ಟರೆ ಅದಕ್ಕಿಂತ ಸ್ವಲ್ಪ ಲಾಸ್ಟಿಂದ. ಹಂಗಂತೇನು ತೀರಾ ಕಾಣಲ್ಲ ಅಂತಲ್ಲ, ಚೆನ್ನಾಗೇ ಕಾಣಿಸುತ್ತೆ. ತುಂಬ ಹತ್ರದಿಂದ ನೋಡೋದಕ್ಕೂ ಸ್ವಲ್ಪ ದೂರದಿಂದ ನೋಡ್ತೀವಿ ಅಷ್ಟೇ, ಇನ್ನೇನಿಲ್ಲ. ಸೊ ಹೋಗಿ ಬರೋಂಗಿದ್ರೆ ಹೋಗಿ ಬನ್ನಿ, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ. ಸೊ ಇಲ್ಲಿಗೆ ನಾನು ವ್ಲಾಗ್ ಮುಗಿಸ್ತಾ ಇದ್ದೀನಿ ಗೈಸ್. ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಓಕೆನಾ? ಇಲ್ಲಿಗೆ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ಎಲ್ಲಿರೋದು ಅಂತಂದರೆ ನಮ್ಮ ದಾವಣಗೆರೆಯಲ್ಲಿ ವಾಣಿಹೊಂಡ, ಹಳೆ ವಾಣಿಹೊಂಡ ಶೋರೂಮ್ ಇತ್ತೆ ಅಲ್ವಾ, ಸೊ ಅಲ್ಲಿ ಇರೋದು ಇದು. ಸೊ ಹೋಗೋರು ಹೋಗಿ ಬನ್ನಿ, ಎಕ್ಸಿಬಿಷನ್ ಎಲ್ಲ ಹಾಕ್ತಾರಲ್ಲ ಅಲ್ಲೇ ಇರೋದು. ಸೊ ಹೋಗಿ ಬನ್ನಿ ಯಾರಾದರೂ ಹೋಗ್ಬೇಕಂತಿದ್ರೆ, ಓಕೆನಾ? ಇಲ್ಲಿಗೆ ವ್ಲಾಗ್ ಮುಗಿಸ್ತಾ ಇದ್ದೀನಿ. Thanks for watching. ನನ್ನ ಮಗ ಒಂದು ಹಂಡ್ರೆಡ್ ರುಪೀಸಿಗೆ ಒಂದು ಸಣ್ಣ ಪಾಕೆಟ್ ಅದು ಪಾಪ್ಕಾರ್ನು ಅದನ್ನು ತಿಂದಿದ್ದಂದಲೇ ಇದು ಬೇರೆ ತೊಗೊಂಡಿದ್ದಾನೆ. ಇದು ಬಂದುಬಿಟ್ಟು ಫಿಫ್ಟಿ ರುಪೀಸು. ನೀವೇನು ತಗೊಂಡ್ರು ಫಿಫ್ಟಿ ರುಪೀಸ್. ಅದೇ ನೀವು ಹೊರಗಡೆ ಹೋಗ್ಬೇಕಾದ್ರೆ ತಗೊಳ್ಳಿ, ಮೂವತ್ತು ರೂಪಾಯಿ ಕೊಡ್ತಾರೆ ಅದನ್ನ ಅದನ್ನ ಇವ್ನು ಏನು ತಿಂತಾ ಇದ್ದಾನಲ್ಲ ಅದನ್ನ. ಸೊ ಅದು ಬೇಕು ಇದು ಬೇಕಂತ ಹಠ ಮಾಡ್ಕೊಂಡು ತಿನ್ಕೊಂತ ಕೂತಿದ್ದ. ಈಗ ನೋಡಿ ಅಲ್ಲಿ ಜೋಕರೆಲ್ಲ ಕರ್ ಮಕ್ಕಳನ್ನೆಲ್ಲ ಕರೆದ್ರು, ನಾನು ಹೋಗ್ತೀನಿ ಅಂತೇಳಿ ಹಠ ಮಾಡಿ ಇಲ್ಲೆಲ್ಲ ಸಂದಿಗುಂದಲ್ಲಿ ತೂರ್ಕೊಂಡು ಹೋಗಿದ್ದಾನೆ, ಜಾಗನೇ ಇಲ್ಲ ಅಲ್ಲಿ. ಸೊ ನಮಗೆ ಹೆದ್ರಿಕೆ, ಇವ್ನು ಸಣ್ಣವನು ಇನ್ನು. ಸೊ ಆದರೂ ಹೋಗಿದ್ದಾನೆ, ಇಲ್ಲೆಲ್ಲೋ ಸಂದಿಯಿಂದ ಹೋಗಿದ್ದಾನೆ ನೋಡಿ, ಅಲ್ಲಿ ಸ್ಟೇಜ್ ಮೇಲೆ ನಿಂತ್ಕೊಂಡಿದ್ದಾನೆ. ಈಗ ನೋಡ್ಬೋದು ಅಲ್ಲೆಲ್ಲ ಜೋಕರ್ ಜೋ ಇದು ಏನು ಸ್ಕಿಪ್ಪಿಂಗ್ ಎಲ್ಲ ಆಡ್ಸ್ಕೊಂತ ತಮಾಷೆ ಮಾಡುತ್ತೆ. ಸೊ ಇವ್ನು ನೋಡಿ ಸ್ಕಿಪ್ಪಿಂಗ್ ಆಡೋಕ್ಕೆ ಬರಲ್ಲ, ಅಲ್ಲಿ ಹೋಗಿರೋದು. ಹಾಂ, ಖುಷಿ ಅನಿಸುತ್ತೆ ನೋಡಿ ಹೆಂಗೆ ಹೇಗೆ ಎಂಟರ್ಟೈನ್ ಮಾಡ್ತಾನೆ, ನಮಗೂ ಖುಷಿ ಆಗುತ್ತೆ. ಎಲ್ಲರೂ ನಗ್ತಾಯಿದ್ರು ಅವ್ನು ಮಾಡೋದು ನೋಡಿ.
Stop. Jump.